Hi all, welcome back to my channel Rakshitha Vlogs. ಇವತ್ತು ಗೃಹಪ್ರವೇಶ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ವ್ಲಾಗ್ ಆಗಿರುತ್ತೆ, ಅಕ್ಕ ಮನೆ ಪೂಜೆ ವ್ಲಾಗ್ ಆಗಿರುತ್ತೆ. ಇದು ಬೆಳಗ್ಗೆ ಹಸು ಪೂಜೆ ಮಾಡೋದ್ರಿಂದ ಹಿಡಿದು ಬೆಳಗ್ಗೆ 6 ಓ ಕ್ಲಾಕಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಒನ್ ವೀಕ್ ಗ್ಯಾಪಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕೆಲವೊಂದಷ್ಟು ವೀಡಿಯೋ ಇತ್ತು ಬರೋದು. So one by one by one ಹಾಕ್ಕೊಂಡು ಇವತ್ತಿನ ವ್ಲಾಗ್ ನಮ್ಮ ಅಕ್ಕ ಮನೆ ಗೃಹಪ್ರವೇಶದ ವ್ಲಾಗ್ ಆಗಿರುತ್ತೆ. ವೀಡಿಯೋಸು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಫುಲ್ಲು ವೀಡಿಯೋ ಒಂದೇ ವ್ಲಾಗ್ ಆಗಿರುತ್ತೆ ಇದು.
ಗೋಮಾತೃಕಾ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಗೋಮಾತೃಕಾ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಅರ್ಶನ ಕುಂಕುಮ ಕೊಡು. ಗೋಮಾತೃಕಾ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ. ಮಮ ಹಣೆಗೆ ಒಂದು ಸ್ವಲ್ಪ ಅಗಲವಾಗಿ ಅರಿಶಿನ ಇಡಿ, ಕುಂಕುಮ ಇಡಿ. ಓಂ ಜಾತವೇದಸೇ ಸುನುವಾಮ ಸೋಮಪರಾಜೇ ಯತೋ
ಯತೋ ನಿದಹಾತಿ ವೇದಃ ಸನಃ ವೈರೋಚನೀಂ ಕರ್ಮ ಫಲೇಷು ಜುಷ್ಟಾಂ ಗೋಭಿರ್ಜಷ್ಟಮತಿಜೋಮಶಕ್ತಂ
ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ಜುಷ್ಟಾಂ ಯಜಸ್ವ ಗೋರಜಷ್ಟಮಯಿ ರೋಮಶಿಕ್ತಂ ತವೆ.
ದೇವ್ರ ಮನೆಯೆಲ್ಲ ಹಿಂದಿನ ದಿವಸನೇ ರಾತ್ರಿ ಎಲ್ಲ ನಾನು ಅಕ್ಕ ಎಲ್ಲ ಸೇರ್ಕೊಂಡು ಅಲಂಕಾರ ಎಲ್ಲ ಮಾಡಿದ್ವಿ. ಬೆಳಗ್ಗೆ ಎದ್ದು ಪೂಜೆ, ದೇವ್ರ ಮನೆಗೆ ಇಲ್ಲಿ ಕೆಳಗಡೆನೂ ಪೂಜೆ ಮಾಡಿಸಿ ಮೇಲ್ಗಡೆನೂ ಇವಾಗ ಎಲ್ಲರೂ 5 ಜನ ಮುತ್ತೈದೆಯರು ಒಂದೊಂದು ತಟ್ಟೆ ಅದೆಲ್ಲ ಇಟ್ಕೊಂಡು ಹೋಗೋದಿರುತ್ತೆ. ಸೇಮ್ ಆ್ಯಸ್ it is ಕೆಳಗಡೆ ಹೆಂಗಿದೆಯೋ ಮೇಲೂ ಅದೇ ಥರನೇ ಕಟ್ಕೊಂಡಿರೋದು. ಈ ವಿಡಿಯೋ ಲಾಸ್ಟಲ್ಲಿ ನೀವು ನೋಡ್ಬೋದು, ನಾನು ಒಂದು ಚಿಕ್ಕದು ಹೋಮ್ ಟೂರ್ ಥರ ಮಾಡಿದ್ದೀನಿ ನಾನು.
ಶ್ರೀಮನ್ನಂದಕಟಾಕ್ಷಲಬ್ಧ ಭವದ್ಬ್ರಹ್ಮೇಂದ್ರ ಗಂಗಾಧರ ತ್ವಾಂ ತ್ರೈಲೋಕ್ಯಗುರುಂ ವಿಧಿಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಸಿದ್ಧಲಕ್ಷ್ಮೀರ್ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನಾಮವ ಸರ್ವದಾ ಪರಾಂಕುಶೋಪಾಶಮಪೀತಿ ಮುದ್ರಾಂ ಕರೈರ್ವಹಂತೀಂ ಕಮಲಾಸನಸ್ಥಾಂ ಬಾಲಾರ್ಕಕೋಟಿ ಪ್ರತಿಮಾಂ ತ್ರಿನೇತ್ರಾಂ ಭಜೇಹಮಂಬಾಂ ಜಗದೀಶ್ವರೀಂ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಸಿಂಹಾಸನಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ, ಸಮರ್ಪಯಾಮಿ. ಮುಖೇ ಆಚಮನಮಾಚಮನಂ ಸಮರ್ಪಯಾಮಿ. ಓಂ ಆಪೋಹಿಷ್ಟಾಮಯೋ ಭುವಸ್ಥಾನವೋ.
ಬೆಳಗ್ಗೆ 6 ಗಂಟೆಗೇ ಇದು ಪೂಜೆ ಸ್ಟಾರ್ಟ್ ಆಗಿತ್ತು. ಹೊಸ್ಲು ಪೂಜೆ ಎಲ್ಲ ಮಾಡಿ ಬರಬೇಕಾಗಿತ್ತಲ್ಲ, ಒಬ್ಬರು ಫೋಟೋ ಎತ್ಕೊಂಡು ಒಬ್ಬರು ಹೊಸ್ಲು ದಾಟಿ ಅದೆಲ್ಲ ಬರೋ ಥರ ಇತ್ತು. Same as it is full ಹೊಸ್ಲು ಪೂಜೆ ಎಲ್ಲ ಮಾಡಿದ್ದು. ನಾವಿನ್ನೂ ರೆಡಿ ಆಗಿರಲಿಲ್ಲ, ಯಾಕಂದರೆ ಇನ್ನೂ ಟೈಮ್ ಇರುತ್ತೆ, 1 ಅವರ್ ಟೈಮ್ ಸಿಗುತ್ತೆ. ಇದಾದಮೇಲೆ ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದಕ್ಕೆ 8 ಗಂಟೆಗೆ, ಅಲ್ಲಿವರೆಗೂ ಟೈಮ್ ಇರುತ್ತಲ್ವ, ಸೊ ಮ್ಯಾನೇಜ್ ಆಗುತ್ತೆ, ಮಾಡ್ಕೋಬೋದು ಅಂದ್ಬಿಟ್ಟು ನಕ್ಷತ್ರ ಎತ್ತಿದ, ಇನ್ನು ದಿಹಾನು ಎದ್ದಿರಲಿಲ್ಲ. ಮಕ್ಕಳಿಗೆಲ್ಲ ರೆಡಿ ಮಾಡಿ ಆಮೇಲೆ ನಾವು ರೆಡಿ ಮಾಡೋಣ, ರೆಡಿ ಆಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಎಲ್ಲರೂ ಒಂದೊಂದು ತಟ್ಟೆ ಎತ್ಕೊಂಡು ಬಂದು ಫೋಟೋ ಇಟ್ಬಿಟ್ಟು 500 ಆಮೇಲೆ ಅಲಂಕಾರ ಮಾಡ್ಕೋತೀವಿ ಅಂತ ಹೇಳಿದ್ರು. ಎಲ್ಲ ಪ್ರತಿಯೊಂದು ತಟ್ಟೆನೂ ಅಲ್ಲಿ ಇಟ್ಬಿಟ್ಟು ಇವಾಗ ಹಾಲು ಉಗ್ಸ್ತಾರೆ. ಅದನ್ನು ಅಷ್ಟೇ, ಇವಾಗ ಒಬ್ಬೊಬ್ಬರು ಸ್ಟವ್ ಮೇಲೆ ಮಾಡ್ತಾರೆ. ಇದು ಅಂದರೆ ಒಲೆಯಲ್ಲೆಲ್ಲ ಇಟ್ಬಿಟ್ಟು ರಾತ್ರಿ ಎಲ್ಲ ನಾವು ರೆಡಿ ಮಾಡಿದ್ವಲ್ಲ, ಇವಾಗ ಇಲ್ಲಿ ಹಾಲು ಉಗ್ಸೋದು ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ನಾನು ಒಂದು ಸ್ವಲ್ಪ ಇಲ್ಲಿ ಕ್ಲಿಪ್ಪಿಂಗ್ ತಕ್ಕೊಂಡು ಆವಾಗ ರೆಡಿ ಆಗೋಕ್ಕೆ ಹೋದ್ವಿ ನಾವು. ಕಿಚನ್ ಡೆಕೋರೇಷನ್ ಅಂತೂ ಫುಲ್ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಈ ಲೈಟ್ನಿಂಗ್ಸಿಂದ ಅದನ್ನು ಇನ್ನೂ ಒಂದಷ್ಟು ಎಕ್ಸ್ಟ್ರಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವಾಗ ಹಾಲು ಉಗ್ಸಿದೆಲ್ಲ ಆದಮೇಲೆ ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ 1 ಅವರ್ ಆ ಥರ ಗ್ಯಾಪ್ ಇರುತ್ತೆ. ಬೆಳಿಗ್ಗೆನೇ ಪೂಜೆ ಸ್ಟಾರ್ಟ್ ಆಗಿತ್ತು ಇದು.
ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೇರ್ಭೂತ ಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀ.
ಕಾಮಾನಾಂ ಸರ್ವಾಲಂಕಮನಮಸ್ತೆ
ಒಂಚೂರು ಇಡಿ.
ಇಲ್ಲಿ ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ಇವಾಗ ನಾನು ಕೆಳಗಡೆ ಹೋಗಿ ಮಕ್ಳನ್ನ ಫಸ್ಟು ರೆಡಿ ಮಾಡಿ ನಾನು ರೆಡಿ ಆದೆ. ಇದು ನನ್ನ ಸ್ಯಾರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಸಿದ್ನಲ್ಲ ಆ ಸ್ಯಾರಿನೇ ಸ್ಟಿಚ್ ಮಾಡಿಸ್ಕೊಂಡಿದ್ದು ನಾನು. ಬ್ಲೌಸ್ ಏನೂ ವರ್ಕ್ ಮಾಡ್ಕೊಂಡಿರಲಿಲ್ಲ, ಸುಮ್ಮನೆ ಸಿಂಪಲಾಗಿ ಹೈ ನೆಕ್ ಹೊಲ್ಸ್ಕೊಂಡಿದ್ದೆ. ವರ್ಕ್ ಏನು ಬೇಡ ಅಂತ, ಯಾಕಂದರೆ ಬಿಗ್ ಬಾರ್ಡರ್ ಎಲ್ಲ ಇತ್ತಲ್ಲ ಅದಕ್ಕೆ. ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟ್ ಆಗಿ ಇವಾಗ ಕತೆ ಎಲ್ಲ ಓದೋಕ್ಕೆ ಸ್ಟಾರ್ಟ್ ಮಾಡಿದರು. ಇವಾಗ ಅದೆಲ್ಲ ಮುಗಿಯೋಷ್ಟೊತ್ತಿಗೆ ಇನ್ನು 12 ಗಂಟೆ 1 ಗಂಟೆ ಆ ಥರ ಆಗುತ್ತೆ. ನಮ್ಮ ಮಾವನೂ ಬೆಳಗ್ಗೆನೇ ಬಂದರು ಅವರು. ಫಸ್ಟ್ ಹಿಂದಿನ ದಿವಸ ನಾವೆಲ್ಲರೂ ಬಂದಿದ್ವಿ, ನಮ್ಮ ಮಾವ ಬಂದಿರಲಿಲ್ಲ, ಅವರು ಬೆಳಗ್ಗೆನೇ ಬಂದರು. ಒಂದು 7 ಗಂಟೆ ಅಷ್ಟೊತ್ತಿಗೆಲ್ಲ ಬಂದಿದ್ದರು. ನಕ್ಷಿತ್ತು ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಅವನು ಪೂಜೆ ನೋಡ್ತಾ ಇದ್ದ, ಇನ್ನೊಂದು ಸ್ವಲ್ಪ ಹೊತ್ತು ಅವ್ನು ಎತ್ಕೊಂಡು ಕೆಳಗಡೆ ಹೋಗೋದು, ಅದು ಇದು ರೊಟೀನೇ ಆಗಿಬಿಡುತ್ತೆ. ಒಂದು ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ ಇದು ಮಕ್ಕಳು ಇದ್ದಾಗ.
ಒಬ್ಬನೊಬ್ಬ ವಿಪ್ರೋತ್ತಮನಿದ್ದವನು ಅವನ ಕಷ್ಟವನ್ನು ನೋಡಿ ಸಹಿಸಲಾರದೆ ಮಹಾವಿಷ್ಣು ವೃದ್ಧ ಬ್ರಾಹ್ಮಣ ವೇಷ ಕೇಳಿ ವ್ರತ ವಿಧಾನವನ್ನು ಸಂಪೂರ್ಣವಾಗಿ ಕೇಳಿ ತಿಳಿದುಕೊಂಡು ಪರಿಕರಗಳನ್ನು ತೆಗೆದುಕೊಂಡು ಮನೆಗೆ ಬಂದು ಬಂಧುಗಳಿಂದ ಕೂಡಿ ಸತ್ಯನಾರಾಯಣ ವ್ರತವನ್ನು ಮಾಡಿದನು. ಆ ವ್ರತ ಶ್ರವಣ ಪ್ರಭಾವದಿಂದ ಆತನಿಗೆ ಧನಧಾನ್ಯಾದಿಗಳು, ಪುತ್ರ ಮಿತ್ರಾದಿಗಳು, ಸುಖ ಸಂಪತ್ತುಗಳು ದೊರೆತು.
Welcome to MV Music World.
ಇವಾಗ ಪೂಜೆ ಎಲ್ಲ ಮುಗೀತು. ನಾವು ಅಕ್ಕಗೆ ಕುಂಕುಮ ಎಲ್ಲ ಕೊಟ್ಬಿಟ್ಟು, ನಾನು ದೀಪಿಕಾ ಅಕ್ಕ ಯಾರಾದರೂ ಕುಂಕುಮ ಕೊಡೋಂಗಿದ್ರೆ ಎಲ್ಲ ಕೊಟ್ಬಿಟ್ಟು, ಇವಾಗ ಎಲ್ಲರೂ ಗೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆದರು. ಇವಾಗ ಯಾರ್ಯಾರು ಬರ್ತಾರೆ ಏನು ಅಂತೆಲ್ಲ ನಾನು ಈ ವ್ಲಾಗಲ್ಲಿ ಇರುತ್ತೆ, ನೋಡ್ಬೋದು.
ಎಲ್ಲರೂ ನನ್ನ ವ್ಲಾಗ್ಸ್ ನೋಡ್ತಾರೆ. ಇದೆಲ್ಲ ಅಕ್ಕ ಫ್ರೆಂಡ್ ಇವರೆಲ್ಲ ಚಿಕ್ಕಬಳ್ಳಾಪುರದಲ್ಲೇ ಇರೋದು ಅವರೆಲ್ಲ.
ಅಕ್ಕ ಫ್ರೆಂಡ್ಸ್ ಎಲ್ಲರೂ ನನ್ನ ವ್ಲಾಗ್ಸ್ ನೋಡ್ತಾರೆ. ಸೊ ಮತ್ತು ಎಲ್ಲರೂ ಅಷ್ಟೇ ಬರೋಕ್ಕೆ ಸ್ಟಾರ್ಟ್ ಆದರು. ನಮ್ಮ ಮಮ್ಮಿ ಮನೆಯವರು ಲಾಸ್ಟಲ್ಲಿ ಬಂದರು, ಅದು ನೀವು ನೋಡ್ಬೋದು ಆಮೇಲೆ ಲಾಸ್ಟಲ್ಲಿ. ಇವಾಗ ಅಲ್ಲಿ ನಿಯರ್ ಬೈ ಎಲ್ಲ ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲ ಸರ್ಕಲ್ಸ್ ಅವರೆಲ್ಲನೂ ಬಂದರು. ನೆಕ್ಸ್ಟ್ ಇವಾಗ ವಿಜಯ್ ಆಂಟಿ ಏನೋ ಬಂದರು. ಅವ್ರು ಬರೋದು ಸ್ವಲ್ಪ ಲೇಟ್ ಆಯಿತು. ಅಂದರೆ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಬರೋಷ್ಟೊತ್ತಿಗೆ ಟ್ರಾಫಿಕ್, ಅವತ್ತು ಬೇರೆ ಸಡನ್ನಾಗಿ ಮಳೆ ಬಂತು. ಹಿಂದಿನ ದಿವಸನೂ ಅಷ್ಟೇ ಬೆಳಗ್ಗೆ ತನಕನೂ ಏನು ಮಳೆ ಇರಲಿಲ್ಲ, ಸಡನ್ನಾಗಿ ಮಳೆ ಬಂತು ಅವತ್ತು. ಹಂಗಾಗಿ ಆಮೇಲೆ ಊಟದ್ದೆಲ್ಲನೂ ಆಮೇಲೆ ಬೇರೆ ಕಡೆ ಇದಾಯಿತು. ಮಹಾಮಂಗಳಾರತಿ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಜೋರಾಗಿ ಮಳೆ ಬಂತು. ಆಮೇಲೆ ಊಟಕ್ಕೆ ಇವಾಗ ಬೇರೆ ಕಡೆ ಇವಾಗ ಹಾಕ್ಸಿದ್ದು.
ಮಾಮ ಫುಲ್ ಫೋಕಸ್.
ಕ್ವಿಕ್ ಹೋಮ್ ಟೂರ್ ಮಾಡ್ತೀನಿ. ಇದು ನಿನ್ನೆ ವಿಡಿಯೋದಲ್ಲಿ ನೋಡಿರ್ತೀರಾ. ಅದು ಇದು ಹಾಲ್. ಇದು ಇಲ್ಲಿ ಒಂದು ರೂಮ್. ಇವಾಗೆಲ್ಲ ತುಂಬಿದೆ, ಪರವಾಗಿಲ್ಲ. ಏಯ್ ನೀ ಫನ್ ಮಾಡೆ, ನಾನು ಮಾಡ್ತೀನಿ ರಾತ್ರಿ. ಇದು ಇನ್ನೊಂದು ರೂಮು. ಇದು ಅದು ಕಂಪೇರ್ ಮಾಡ್ಕೊಂಡ್ರೆ ಇದು ಸ್ವಲ್ಪ ದೊಡ್ಡದಾಗಿದೆ ಅಲ್ಲ ಇದು. ಮತ್ತೆ ಇಲ್ಲಿ ಎರಡು ವಾಶ್ರೂಮ್ಸ್, ಇಲ್ಲಿ ಎರಡು ವಾಶ್ರೂಮ್ಸ್ ಇದೆ.
ಅವರು ನಮ್ಮ ನಾದ್ನಿ.
ಇದು ಕೊನೆದು. ಇಲ್ಲಿ ಟಿವಿ ಕ್ಯಾಬಿನೆಟ್ ಬರುತ್ತಲ್ಲ.
ಹಾ.
ಓಹೋ, ಎಲ್ಲಿ ಎಲ್ಲಿ ಅಂತ ಬಂದೆ.
ದ್ರಿತಾ ಯಾರದ ಅಣ್ಣ ಎಲ್ಲಿ? ನಮ್ಮ ಮಮ್ಮಿ, ನಮ್ಮ ಅಜ್ಜಿ, ನಮ್ಮ ಅತ್ತೆದಿರು ಎಲ್ಲರೂ ಬರೋದು ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ನಮ್ಮ ದೊಡ್ಡತ್ತೆ ಮನೇಲಿ ಒಂದು ಫಂಕ್ಷನ್ ಇತ್ತು, ಸೀಮಂತ ಫಂಕ್ಷನ್. ಅಲ್ಲಿ ಮುಗಿಸ್ಕೊಂಡು ತಿರ್ಗಾ ಅಲ್ಲಿಂದ ಎಲ್ಲ ಒಟ್ಟಿಗೆ ಬಂದ್ರಲ್ಲ, ಹಾಗಾಗಿ ಲೇಟ್ ಆಯಿತು. ಇಂಚರನೂ ಅಷ್ಟೇ, ಅವಳು ಕಾಲೇಜಿಂದ ಡೈರೆಕ್ಟಾಗಿ ಬಂದ್ಲು. ಅವಳು ಫಸ್ಟ್ ಬರೋ ಪ್ಲ್ಯಾನ್ ಇರಲಿಲ್ಲ, ಸೊ ಅವಳು ಜೀನ್ಸಲ್ಲಿದ್ದಾಳೆ. ಸಡನ್ನಾಗಿ ಬಂದಿದ್ದು. ಆಮೇಲೆ ತಿರ್ಗಾ ಎಲ್ಲ ಅವರು ನೆಕ್ಸ್ಟ್ ಡೇ ಬರೋ ಪ್ಲ್ಯಾನ್ ಇತ್ತು. ಆಮೇಲೆ ನನ್ನ ತಂಗಿ ಅವಳು ಸೀಮಂತ ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಬಂದರು. ಲಾಸ್ಟ್ 3:30 ಆಗಿತ್ತು ಅವ್ರು ಬರೋಷ್ಟೊತ್ತಿಗೆ. ಊಟ ಮಾಡ್ತೀಯಾ?
ಪಾಪ ಬಂದ.